For sin shall no longer be your master,
ಪಾಪ ಇನ್ನು ಮೇಲೆ ನಿಮ್ಮ ಮೇಲೆ ಅಧಿಕಾರ ನಡೆಸದು,
because you are not under the law,
ಯಾಕೆಂದರೆ ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ,
but you are under grace.
ನೀವು ಕೃಪೆಗೆ ಅಧೀನರಾಗಿದ್ದೀರಷ್ಟೇ.
Grace.
ಕೃಪೆ.
Romans 6:14.
ರೋಮ 6:14.
This is God's promise for you today.
ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನವಾಗಿದೆ.
Sin shall no longer be your master,
ಪಾಪವು ನಿಮ್ಮ ಮೇಲೆ ಇನ್ನು ಮುಂದೆ ಅಧಿಕಾರ ನಡೆಸದು,
but Jesus shall be Lord.
ಆದರೆ ಯೇಸುವೇ ಕರ್ತನಾಗಿರುವನು.
Jesus shall be the Lord of your life.
ಯೇಸುವೇ ಮಾತ್ರ ನಿಮ್ಮ ಜೀವಿತದ ಕರ್ತನಾಗಿರುವನು.
He who knew no sin
ಯಾವ ಪಾಪ ಮಾಡದ ಆತನು ನಮಗೋಸ್ಕರ ಪಾಪ ಸ್ವರೂಪಿಯಾದನು.
was made sin for us. And the Bible says, where sin abounded, grace abounded.
ಎಲ್ಲಿ ಪಾಪ ಹೆಚ್ಚಾಯಿತೋ ಅಲ್ಲಿ ಕೃಪೆ ಹೆಚ್ಚಾಯಿತು ಎಂದು ಸತ್ಯವೇದವು ಹೇಳುತ್ತದೆ.
Abounding grace.
ಹೆಚ್ಚುವಂತಹ ಆತನ ಕೃಪೆ, ಹೆಚ್ಚುವಂತಹ ಕೃಪೆ.
Abounding grace. And John 1:16 says,
ಯೋಹಾನ 1:16 ಹೇಳಲ್ಪಟ್ಟಿದೆ,
because of the perfection of Jesus,
ಯೇಸುವಿನ ಆ ಪರಿಪೂರ್ಣತೆಯಿಂದಾಗಿ,
fullness of Jesus,
ಯೇಸುವಿನ ಪರಿಪೂರ್ಣತೆಯಿಂದ ನಾವು ಹೊಂದಿಕೊಳ್ಳುತ್ತೇವೆ,
we receive grace upon grace,
ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿಕೊಳ್ಳುತ್ತೇವೆ.
abounding grace.
ಮತ್ತು ಆ ಅದ್ಭುತವಾದ ಕೃಪೆ,
Because sin keeps coming.
ಯಾಕೆಂದರೆ ಆ ಪಾಪ ಬರುತ್ತಲೇ ಇರುತ್ತದೆ.
It keeps coming to destroy our faith.
ನಮ್ಮ ನಂಬಿಕೆ ಅದು ಹಾಳು ಮಾಡಲು ಬರುತ್ತಾ ಇರುತ್ತದೆ.
It keeps coming to destroy our strength.
ನಮ್ಮ ಬಲವನ್ನು ಹಾಳು ಮಾಡಲು ಬರುತ್ತಲೇ ಇರುತ್ತದೆ.
It keeps coming to take us away from Jesus.
ಯೇಸುವಿನಿಂದ ದೂರ ತೆಗೆದುಕೊಂಡು ಹೋಗಲು ಬರುತ್ತದೆ.
But on the other side, grace keeps coming.
ಇನ್ನೊಂದು ಕಡೆಯಲ್ಲಿ ಕೃಪೆ ಬರುತ್ತಲೇ ಇರುತ್ತದೆ.
The Lord sends His grace,
ಕರ್ತನು ತನ್ನ ಕೃಪೆ ಕಳುಹಿಸುತ್ತಾನೆ.
mercy.
ಕರುಣೆ,
We are not consumed because of His mercies.
ದೇವರ ಕರುಣೆಯಿಂದಾಗಿ ನಾವು ನಾಶವಾಗಲಿಲ್ಲ.
His mercies are new every morning.
ಪ್ರತಿ ಮುಂಜಾನೆ ಆತನ ಕರುಣೆ ಹೊಸದಾಗಿದೆ.
Every morning.
ಪ್ರತಿ ಮುಂಜಾನೆ
His mercies are new.
ಆತನ ಕರುಣೆ ಹೊಸದಾಗಿದೆ.
So, every day God produces mercy for you.
ಅದಕ್ಕಾಗಿ ಪ್ರತಿದಿನ ದೇವರು ನಿಮಗಾಗಿ ಕರುಣೆಯನ್ನು ಉತ್ಪಾದಿಸುತ್ತಾನೆ.
Where does this mercy come?
ಎಲ್ಲಿಂದ ಆತನ ಕರುಣೆ ಬರುತ್ತದೆ?
From the mercy seat of Jesus.
ಯೇಸುವಿನ ಆ ಕೃಪಾ ಸಿಂಹಾಸನದಿಂದ ಬರುತ್ತದೆ.
We can go boldly before that mercy seat
ನಾವು ಆ ಕೃಪಾ ಸಿಂಹಾಸನ ಮುಂದೆ ಧೈರ್ಯವಾಗಿ ಈಗ ಹೋಗಬಹುದು ಮತ್ತು ದೇವರಿಗೆ ಕೇಳಿರಿ, ಆತನ ಕರುಣೆ ತೋರಿಸುವುದಕ್ಕಾಗಿ ಕೇಳಿಕೊಳ್ಳಿರಿ
and ask God to show us mercy. And the grace of God comes,
ಮತ್ತು ದೇವರ ಕೃಪೆ ಬರುತ್ತದೆ, ನಮ್ಮನ್ನು ರಕ್ಷಿಸುತ್ತದೆ.
protects us. And we shall no longer be a slave to sin.
ಈಗ ನಾವು ಪಾಪಕ್ಕೆ ಅಧೀನರಾಗಿರುವುದಿಲ್ಲ.
We become the master over sin and its darkness by destroying its power.
ಅದರ ಶಕ್ತಿಯನ್ನು ನಾವು ಹಾಳು ಮಾಡಿ ಅದರ ಮೇಲೆ, ಪಾಪದ ಮೇಲೆ ನಾವು ಜಯ ಹೊಂದುತ್ತೇವೆ.
When I gave my life to Jesus,
ನನ್ನ ಜೀವಿತ ಯೇಸುವಿಗೆ ನಾನು ಒಪ್ಪಿಸಿಕೊಟ್ಟಾಗ ನಾನು 18 ವರ್ಷದವನಾಗಿದ್ದೇನು.
I was 18 years old. Jesus washed my sins away with his blood
ನನ್ನ ಪಾಪ ಆತನ ರಕ್ತದಿಂದ ಯೇಸು ತೊಳೆದರು.
when I asked him to do so by praying to him.
ಆತನಿಗೆ ಪ್ರಾರ್ಥನೆಯ ಮೂಲಕ ಹಾಗೆ ಮಾಡಬೇಕೆಂದು ನಾನು ಕೇಳಿಕೊಂಡೇನು.
But after some time,
ಅದಾದ ನಂತರ ಸ್ವಲ್ಪ ಸಮಯದಲ್ಲಿ
when I would go to the college in the cycle,
ಮತ್ತು ನಾನು ಕಾಲೇಜಿಗೆ ಹೋದಾಗ ಅಲ್ಲಿ ಚಿತ್ರ ಅಂಟಿಸಿದ ನೋಡುತ್ತಿದ್ದೇನು, ರಸ್ತೆಯಲ್ಲಿ ಸಂಗೀತ ಕೇಳುತ್ತಿದ್ದೇನು.
when I would see the posters, hear the music in the streets, oh, the temptations of the world would start coming back into my spirit.
ನನ್ನ ಆತ್ಮದಲ್ಲಿ ಲೋಕದ ಶೋಧನೆಗಳು ಹಿಂದಕ್ಕೆ ಬರುವುದಕ್ಕೆ ಪ್ರಾರಂಭಿಸಿದವು.
They would try to pull my mind away from Jesus, but into the lust of the world.
ಯೇಸುವಿನಿಂದ ನನ್ನ ಮನಸ್ಸು ದೂರ ತಳ್ಳುವುದಕ್ಕೆ ಅವು ಪ್ರಯತ್ನ ಮಾಡುತ್ತಿದ್ದವು ಮತ್ತು ಮೋಹದಲ್ಲಿ ಹಾಕುವುದಕ್ಕೆ ಪ್ರಯತ್ನಿಸುತ್ತಿದ್ದವು.
And I would cry, I am weak.
ಮತ್ತು ನಾನು ಕೂಗುತ್ತಿದ್ದೇನು, ನಾನು ಬಲಹೀನ.
Will I fall away?
ನಾನು ಬಿದ್ದು ಹೋದಾಗ ಆ ಸಮಯದಲ್ಲಿ
But at that time, the Holy Spirit would rise up within me.
ನನ್ನೊಳಗೆ ಪವಿತ್ರಾತ್ಮನು ಎದ್ದೇಳುತ್ತಿದ್ದನು ಮತ್ತು ಆತನು ಹೇಳುತ್ತಿದ್ದನು,
And he would say, Jesus destroyed the powers of sin, my son.
ನನ್ನ ಮಗನೇ, ಪಾಪದ ಬಲ ಯೇಸು ಮುರಿದು ಹಾಕಿದ್ದಾರೆ, ಆತನನ್ನು ಸ್ತುತಿಸು, ಸ್ತುತಿಸು.
Praise him. Praise him. And the Holy Spirit would make me praise the Lord.
ಪವಿತ್ರಾತ್ಮನು ಕರ್ತನನ್ನು ಸ್ತುತಿಸುವಂತೆ ಮಾಡುತ್ತಿದ್ದನು.
Speak in new tongue.
ಹೊಸ ಭಾಷೆಯಲ್ಲಿ ಮಾತನಾಡುತ್ತಾ
The joy of the Lord would fill me.
ಕರ್ತನ ಆನಂದ ನನ್ನನ್ನು ತುಂಬುತ್ತಿತ್ತು.
And a new spirit would come.
ಹೊಸ ಆತ್ಮ ನನ್ನಲ್ಲಿ ಬರುತ್ತಿತ್ತು.
And I would say, you devil bringing the temptations to me, leave me in Jesus' name.
ಶೋಧನೆ ತರುವಂಥ ಸೈತಾನನ್ನೇ ನನ್ನಿಂದ ಬಿಟ್ಟು ಹೋಗು ಯೇಸುವಿನ ನಾಮದಲ್ಲಿ ಎಂದು ಹೇಳುತ್ತಿದ್ದೇನು.
And the power of God would come and deliver me.
ದೇವರ ಶಕ್ತಿ ಬಂದು ನನ್ನನ್ನು ಬಿಡುಗಡೆ ಮಾಡುತ್ತಿತ್ತು.
Today you will be delivered.
ಇಂದು ನೀವು ಬಿಡುಗಡೆಯಾಗುತ್ತೀರಿ.
You are under grace.
ನೀವು ಕೃಪೆಯಲ್ಲಿದ್ದೀರಿ.
The Holy Spirit will fight for you.
ನಿಮಗಾಗಿ ಪವಿತ್ರಾತ್ಮನು ಹೋರಾಡುವನು.
Do not be afraid.
ಭಯಪಡಬೇಡಿರಿ.
No longer will sin be your master.
ಇನ್ನು ಮುಂದೆ ನಿಮ್ಮ ಮೇಲೆ ಪಾಪ ಅಧಿಕಾರ ನಡೆಸದು.
Only Jesus shall be the Lord of your life.
ನಿಮ್ಮ ಜೀವಿತದ ಕರ್ತನು ಯೇಸು ಮಾತ್ರವಾಗಿರುವರು.
Shall we pray?
ಪ್ರಾರ್ಥಿಸೋಣವೇ.
Father, I pray that your mighty anointing and grace shall come upon your children.
ತಂದೆಯೇ, ನಿನ್ನ ಬಲವುಳ್ಳ ಅಭಿಷೇಕ ಮತ್ತು ಕೃಪೆ ನಿನ್ನ ಮಕ್ಕಳ ಮೇಲೆ ಬರಬೇಕೆಂದು ಪ್ರಾರ್ಥಿಸುತ್ತೇನೆ.
Let every temptation brought by the tempter leave them in Jesus' name.
ಶೋಧಕನಿಂದ ತಂದಂಥ ಎಲ್ಲ ಶೋಧನೆಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Give thy children the power to drive devils.
ಸೈತಾನನ್ನು ಓಡಿಸುವುದಕ್ಕೆ ನಿನ್ನ ಮಕ್ಕಳಿಗೆ ಬಲವನ್ನು ಅನುಗ್ರಹ ಮಾಡು.
Now give them the grace to rise up and say, you devil, leave me in Jesus' name.
ಸೈತಾನನೇ ನನ್ನಿಂದ ಬಿಟ್ಟು ಹೋಗು ಎಂದು ಹೇಳುವುದಕ್ಕೆ ನಿನ್ನ ಕೃಪೆ ಯೇಸುವಿನ ನಾಮದಲ್ಲಿ ಅನುಗ್ರಹ ಮಾಡು.
Let the tempting devils leave in Jesus' name.
ಎಲ್ಲ ಶೋಧನೆಯ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Let it leave their spirits,
ಅವರ ಆತ್ಮದ್ದು ಬಿಟ್ಟು ಹೋಗಲಿ.
leave their minds, leave their lustful spirits,
ಅವರ ಮನಸ್ಸನ್ನು ಬಿಟ್ಟು ಹೋಗಲಿ. ಅವರ ಮೋಹದ ಆತ್ಮದಿಂದ ಬಿಟ್ಟು ಹೋಗಲಿ.
leave their bodies.
ಅವರ ದೇಹ ಬಿಟ್ಟು ಹೋಗಲಿ.
Come out in Jesus' name.
ಯೇಸುವಿನ ನಾಮದಲ್ಲಿ ಹೊರಗೆ ಬಾ.
Let them be free.
ಅವರು ಸ್ವತಂತ್ರರಾಗಲಿ, ಅವರು ಬಿಡುಗಡೆಯಾಗಲಿ.
Let them be free. Let the glory of heaven come upon your children.
ನಿನ್ನ ಮಕ್ಕಳ ಮೇಲೆ ಪರಲೋಕದ ಮಹಿಮೆ ಉಂಟಾಗಲಿ.
Let peace prevail.
ಸಮಾಧಾನ ಇರಲಿ.
Give them victory after victory
ಜಯದ ನಂತರ ಜಯ ಅವರಿಗೆ ಕೊಡು.
and the confidence to rise and excel in every area of their life.
ಅವರು ಎದ್ದು ಪ್ರತಿ ಕ್ಷೇತ್ರದಲ್ಲಿ ಅವರು ಮುನ್ನಡೆ ಸಾಧಿಸುವುದಕ್ಕೆ ಸಹಾಯ ಮಾಡು.
Let them know Jesus is with them
ಯೇಸು ಅವರೊಂದಿಗಿದ್ದಾರೆಂದು ತಿಳಿದುಕೊಳ್ಳಲಿ.
and Jesus loves them.
ಯೇಸು ಅವರನ್ನು ಪ್ರೀತಿಸುತ್ತಾರೆಂದು.
Thank you for this blessing, Lord.
ಕರ್ತನೆಯ ಆಶೀರ್ವಾದಕ್ಕಾಗಿ ವಂದನೆ.
In Jesus' name, amen.
ಯೇಸುವಿನ ನಾಮದಲ್ಲಿ ಆಮೇನ್.